Hi friends, welcome to my channel Stories by Indira. ಎಲ್ಲರೂ ಹೆಂಗದಿರಿ? ಆರಾಮದಿರ ಆರಾಮದಿರ ಅಂತ ಅನ್ಕೊತೀನಿ. ನಾನು ಸೂಪರ್ ಆಗಿದ್ದೀನಿ. ಬನ್ನಿ, ಇವತ್ತಿನ ವಿಡಿಯೋ ನಾನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ಏನಪ್ಪ ವಿಶೇಷ ಅಂದರೆ, ನನ್ನ ಮಗನ ಮದುವೆಯಲ್ಲಿ ಸಂಗೀತ ಕಾರ್ಯಕ್ರಮ ಇಟ್ಕೊಂಡಿದ್ದೀವಿ ನಾವು. ಆ ಸಂಗೀತದಲ್ಲಿ ಯಾರ್ಯಾರು ಡ್ಯಾನ್ಸ್ ಮಾಡಿದ್ದೀವಿ ಏನಂತ ನಾನು ಈ ವಿಡಿಯೋದಲ್ಲಿ ತೋರಿಸ್ತೀನಿ. ನೀವು ನೋಡೋಕೆ ತಯಾರಿದ್ದೀರಲ್ಲ, ಈ ವಿಡಿಯೋ ಫುಲ್ ನೋಡಿ, ಸ್ಕಿಪ್ ಮಾಡದೆ. ಹಾಗಂದರೆ ನಿಮಗೆಲ್ರಿಗೂ ಗೊತ್ತಾಗುತ್ತೆ ಯಾರ್ಯಾರು ಡ್ಯಾನ್ಸ್ ಮಾಡಿದಾರೆ ಅಂತಂದು. ನೀವು ನೋಡೋಕೆ ತಯಾರಿದ್ರಲ್ಲ, ಮತ್ತೆ ತಡ ಮಾಡೋಣ, ನಡೀರಿ ಹೋಗೋಣ ನೋಡೋಣ. ಚಲೋ. ನೋಡಿ, ಸಂಗೀತ ಸ್ಟಾರ್ಟ್ ಆಯಿತು. ಫಸ್ಟ್ ಸ್ಟಾರ್ಟಿಂಗನ್ನೇ ಅವ್ರಿಗೆ welcome ಮಾಡಿದರು ಮಗ ಸೊಸೆಗೆ. ಫ್ಲವರ್ ಪಾಟ್ ಹಾಕಿ ಅಲ್ಲಿಂದನೇ ಡ್ಯಾನ್ಸ್ ಮಾಡ್ಕೊತ ಸ್ಟೇಜ್ ಮೇಲೆ ಬಂದರು. ಇವಾಗ ಡ್ಯಾನ್ಸ್ ಸ್ಟಾರ್ಟ್ ಆಗುತ್ತೆ, ಸಂಗೀತ ಕಾರ್ಯಕ್ರಮ ಸ್ಟಾರ್ಟ್ ಆಗುತ್ತೆ. ಬನ್ನಿ ನೋಡೋಣ ಯಾರ್ಯಾರು ಏನೇನು ಡ್ಯಾನ್ಸ್ ಮಾಡಿದ್ರು ಅಂತ. ಓಕೆ, ಮತ್ತು ಈ ಫಂಕ್ಷನ್ನ ನಾವು ಹಾಲಲ್ಲಿ ಮಾಡಿದ್ದೀವಿ, ಮನೇಲಿ ಮಾಡಿಲ್ಲ.
ಮತ್ತು ಫ್ರೆಂಡ್ಸ್.
ಫ್ರೆಂಡ್ಸ್, ನಾನು ಈ ವಿಡಿಯೋದಲ್ಲಿ ಯಾವ ಹಾಡನ್ನು ನಾನು ಶೇರ್ ಮಾಡ್ತಾ ಇಲ್ಲ, ಯಾಕೆಂದರೆ ತುಂಬ ಇಶ್ಯೂ ಆಗುತ್ತೆ. ಹಾಗಾಗಿ ನಾನು ಯಾವ ಹಾಡನ್ನು ಈ ವಿಡಿಯೋದಲ್ಲಿ ಹಾಕಿಲ್ಲ, ನಾನು ಬೇರೆಯೇ ಮ್ಯೂಸಿಕ್ ಕೊಟ್ಟಿದ್ದೀನಿ ನಾನು. ಹಾಗಾಗಿ ನೀವು ಅನ್ಕೊತಿರ್ಬೋದು ಏನಿದು ಹಾಡಿಗೂ ಡ್ಯಾನ್ಸಿಗೂ ಮ್ಯೂಸಿಕ್ಕಿಗೂ ಒಂದಕ್ಕೊಂದು ಲಿಂಕೇ ಇಲ್ಲಲ್ಲ ಅಂತ ಅನ್ಕೊತಿರ್ಬೋದು. ಯಾಕೆಂದರೆ ಒರಿಜಿನಲ್ ಹಾಡು ಕೊಡೋಕ್ಕಾಗಲ್ಲ ನನಗೆ, ಹಾಗಾಗಿ ಬೇರೆ ಮ್ಯೂಸಿಕ್ ಕೊಡ್ತಾಯಿದ್ದೀನಿ ನಾನು. ಓಕೆ ನೋಡಿ, ನೋಡಿ, ನನ್ನ ಮಗ ಸೊಸೆ ಡ್ಯಾನ್ಸ್ ಮಾಡ್ತಾಯಿದ್ದಾರೆ. ಇವ್ರದ್ದು ಆದಮೇಲೆ ನಾನು ನಮ್ಮ ಮನೆಯವರು ಡ್ಯಾನ್ಸ್ ಮಾಡಿದ್ದೀನಿ ನೋಡಿ. ಹಳೆಯ ಹಿಂದಿ ಸಾಂಗು ಇದು. ನನಗಷ್ಟು ಡ್ಯಾನ್ಸ್ ಬಂದಿಲ್ಲ, ನಮ್ಮ ಮನೆಯವ್ರು ಫುಲ್ಲು ಜೋಶಲ್ಲಿ ಡ್ಯಾನ್ಸ್ ಮಾಡಿದ್ದಾರೆ. ನಾನು ಎಲ್ಲಿ ಪ್ರಾಕ್ಟೀಸೇ ಮಾಡಿರಲಿಲ್ಲ, ಹಾಗಾಗಿ ನನಗೆ ಸ್ಟೆಪ್ ಹಾಕೋಕ್ಕೆ ಬಂದಿಲ್ಲ. ನಾವೆಲ್ಲ ಗುಂಪಲ್ಲಿ ಗೋವಿಂದ ಡ್ಯಾನ್ಸ್ ಮಾಡೋರು. ಈ ಥರ ಸ್ಟೆಪ್ಪು ಸಪ್ರೇಟು ಒಂದು ಹಾಡಿಗೆ ನಾವೇ ಇಬ್ಬರು ಹಾಡು ಡ್ಯಾನ್ಸ್ ಮಾಡಬೇಕಂದ್ರೆ ಅದು ಕಲಿಬೇಕಾಗುತ್ತೆ ಡ್ಯಾನ್ಸ್. ನಾವು ಕಲ್ತಿಲ್ಲ ಏನಿಲ್ಲ, ಹಾಗೆ ಡೈರೆಕ್ಟು ಸ್ಟೇಜ್ ಮೇಲೇ ನಮ್ಮ ಮನೆಯವ್ರು ಫುಲ್ಲು ಜೋಶಲ್ಲಿ ಡ್ಯಾನ್ಸ್ ಮಾಡಿದರು. ನಾನು ಅಷ್ಟೇ ಒಂದು ಎರಡು ಮೂರು ಸ್ಟೆಪ್ ಹಾಕಿದೆ, ಆಮೇಲೆ ಸುಮ್ಮನೆ ನಿಂತ್ಕೊತಾ ಇದ್ದೆ, ಏನೂ ಬರ್ತಾಯಿಲ್ಲ ನನಗೆ ಅಂತಂದು. ಆಮೇಲೆ ಏನೋ ಹೆಂಗೋ ಒಂದೆರಡು ಸ್ಟೆಪ್ ಹಾಕಿ ಡ್ಯಾನ್ಸು ಫಿನಿಷ್ ಮಾಡಿದ್ವಿ. ಎಲ್ಲರೂ ನಮ್ಮ ಮನೆಯವರಿಗೆ ವಾ ವಾ ಅಂತ ಹೇಳ್ತಾಯಿದ್ರು. ನನಗೆ ಯಾಕೋ ಡ್ಯಾನ್ಸ್ ಬರಲಿಲ್ಲ, ಸ್ಟೇಜ್ ಏರಿದ ಮೇಲೆ ಏನಾಯಿತೋ ಗೊತ್ತಿಲ್ಲ, ಸ್ಟೆಪ್ಸೇ ಬರಲಿಲ್ಲ ನನಗೆ ಯಾವುದು ಹಾಕೋಕ್ಕೆ. ಆದ್ರೂ ನಮ್ಮ ಮನೆಯವ್ರು ಫುಲ್ ಎಂಜಾಯ್ ಮಾಡಿದರು, ನನಗೆ ಖುಷಿ ಆಯಿತು. ನೋಡಿ, ನಮ್ಮದು ಡ್ಯಾನ್ಸ್ ಮುಗೀತು. ಮುಗ್ದಾದ್ಮೇಲೆ ಇವಾಗ ನಮ್ಮ ಮಗಳು ಅಳಿಯ ಡ್ಯಾನ್ಸ್ ಮಾಡ್ತಾಯಿದ್ರು. ಚೆನ್ನಾಗಿ ಮಾಡಿದರು, ಸೂಪರಾಗಿ ಬಂತು ಡ್ಯಾನ್ಸ್. ಇದನ್ನು ಎಲ್ಲರೂ ಭಾಳ ಖುಷಿಪಟ್ಟರು, ಎಂಜಾಯ್ನೂ ಮಾಡಿದರು ಈ ಹಾಡಿಗೆ. ನೀವು ನೋಡಿ, ಚೆನ್ನಾಗಿ ಬಂದಿದೆ ಎಲ್ಲ ಡ್ಯಾನ್ಸು. ನೋಡಿ, ಮಗಳದು ಹಳೆಯೊಂದು ಡ್ಯಾನ್ಸ್ ಆದಮೇಲೆ ಮತ್ತೆ ಈಗ ನನ್ನ ಮಗ ನನ್ನ ಸೊಸೆ ಡ್ಯಾನ್ಸ್ ಮಾಡ್ತಾರೆ. ಹಿಂಗೆ ಒಬ್ಬರು ಅವ್ರದ್ದು ಒಬ್ಬರು ಇವ್ರದ್ದು ಅಂತೇಳಿ ಹಿಂಗೆ ಮಾಡಿದ್ರು. ಯಾಕಂದರೆ ಎಲ್ಲರದ್ದು ಒಟ್ಟೆ ಒಬ್ಬರದೇ ನೋಡೋಕೆ ಬೇಜಾರಾಗುತ್ತಲ್ಲ, ಹಾಗಾಗಿ ಒಬ್ರದ್ದು ಒಂದು ಜೋಡಿ ಆದಮೇಲೆ ಇನ್ನೊಬ್ರದ್ದು ಒಂದು ಜೋಡಿದು ಅಂತಂದು ಈಗ ಆ ಥರ ಸೆಟ್ ಮಾಡಿದ್ವಿ ನಾವು. ಬನ್ನಿ ನೋಡಿ ಬನ್ನಿ. ನೋಡಿ, ಮಗಳು ಅಳಿಯ ಡ್ಯಾನ್ಸ್ ಮಾಡ್ತಾ ಇದ್ದಾರೆ ಹಿಂದಿ ಸಾಂಗಿಗೆ. ಇವಾಗ ಇದಾದಮೇಲೆ ಸಾಲ್ಸಾ ಡ್ಯಾನ್ಸ್ ಮಾಡ್ತಾ ಇದ್ದಾರೆ. ತುಂಬ ಚೆನ್ನಾಗಿ ಬಂತು, ಸೂಪರಾಗಿ.
ನೋಡಿ ಇವಾಗ ಮತ್ತೆ ಯಾರ್ದಪ್ಪ ಡ್ಯಾನ್ಸ್ ಅಂತಂದರೆ ಇವಳು ನಮ್ಮ ಮೈದನ ಮಗಳು ಇವಳು. ಇವಳ್ದು ಸೋಲೋ ಡ್ಯಾನ್ಸ್ ಆಯಿತು. ಚೆನ್ನಾಗಿ ಮಾಡಿದ್ಲು ಇವಳು, ಡೀಸೆಂಟಾಗಿ ಚೆನ್ನಾಗಿತ್ತು, ಸ್ಟೆಪ್ಸ್ ಎಲ್ಲ ಚೆನ್ನಾಗಿ ಬಂತು ಇವಳ್ದು. ಇವಳ ಜೊತೆನೇ ಇನ್ನೊಬ್ಬ ನಮ್ಮ ಚಿಕ್ಕ ಮೈದನ ಮಗಳೂ ಜಾಯ್ನ್ ಆದ್ಲು ಇವಳ ಜೊತೆನೇ. ಇವಾಗ ನೋಡಿ ಬರ್ತಾಳೆ ಅವಳು. ನೋಡಿ ಇವಾಗ ಅವಳು ಬರ್ತಾಳೆ ನೋಡಿ, ಬಂದ್ಲೆ ಇವಳು. ಇವಳು ಚಿಕ್ಕ ಮೈದನ ಮಗಳು ಇವಳು. ತುಂಬ ಕ್ಯೂಟಾಗಿ ಮಾಡಿದ್ಲು ಇವಳು ಡ್ಯಾನ್ಸ್. ಇಬ್ಬರು ಚೆನ್ನಾಗಿ ಮಾಡಿದರು, ಸೇಮ್ ಸ್ಟೆಪ್ಪುಗಳೆಲ್ಲ ಚೆನ್ನಾಗಿ ಕಲಿತು ಚೆನ್ನಾಗಿ ಮಾಡಿದರು ಡ್ಯಾನ್ಸು, ತುಂಬ ಚೆನ್ನಾಗಿ ಬಂತು, ಖುಷಿ ಆಯಿತು. ಇವ್ರು ನೋಡಿ ನಮ್ಮ ಮೈದ್ನ ಇವರು, ಫಸ್ಟ್ ಮೈದ್ನ ಇವರು, ಅಮ್ಮ ನಮ್ಮ ಮೈದ್ನ ನಮ್ಮ ಮೈದನ ಹೆಂಡತಿ ಇವಳು, ನಮ್ಮ ಹೊರ್ಗಿತ್ತಿ. ತುಂಬ ಚೆನ್ನಾಗಿ ಮಾಡಿದರು ಡ್ಯಾನ್ಸ್ ಇವರು, ತುಂಬ ಚೆನ್ನಾಗಿ ಕಲ್ತಿದ್ರು ಇವರೆಲ್ಲ, ಕಲ್ತಿದ್ದಾರೆ. ಅದಕ್ಕೆ ಹಿಂಗಾಗಿ ತುಂಬ ಚೆನ್ನಾಗಿ ಮಾಡಿದರು. ಎಲ್ಲರೂ ಖುಷಿಯಾದರು ಇವರು ಸ್ಟೆಪ್ ಅದೆಲ್ಲ ನೋಡಿ, ಡ್ಯಾನ್ಸ್ ನೋಡಿ ಸೂಪರಾಗಿ ಬಂತು ಇವ್ರದ್ದು ಡ್ಯಾನ್ಸು. ಬನ್ನಿ ನೋಡೋಣ.
ನೋಡಿ, ಇವಳು ನಮ್ಮ ಅಕ್ಕನ ಮೊಮ್ಮಗಳು, ಇವಳು ಪುನಾದಲ್ಲಿ ಇರ್ತಾಳೆ. ಇವಳು ಇವಳಂತರ ತುಂಬ ಚೆನ್ನಾಗಿ ಮಾಡಿದ್ಲು ಡ್ಯಾನ್ಸು. ತುಂಬ ಅಂದರೆ ತುಂಬ ಚೆನ್ನಾಗಿ ಮಾಡಿದ್ಲು. ಕೆಲವೊಂದು ಡ್ಯಾನ್ಸ್ಗಳು ವೀಡಿಯೋನೇ ಸಿಕ್ಕಿಲ್ಲ ನನಗೆ, ಇಲ್ಲಾಂದರೆ ಎಲ್ಲ ವೀಡಿಯೋ ನಿಮ್ಗೆ ತೋರಿಸ್ತಾ ಇದ್ದೆ ನಾನು. ಹೀಗಾಗಿ ಸ್ವಲ್ಪ ಸ್ವಲ್ಪನೇ ಸಿಕ್ಕಿತ್ತು. ತುಂಬ ಚೆನ್ನಾಗಿ ಮಾಡಿದ್ಲು ಇವಳು ಡ್ಯಾನ್ಸ್. ತುಂಬ ಮುದ್ದಾಗಿದ್ಲು ಇವಳು, ಗುಂಡು ಗುಂಡಕ್ಕೆ ಚೆನ್ನಾಗಿ ಮಾಡಿದ್ಲು ಡ್ಯಾನ್ಸ್. ಖುಷಿ ಆಯ್ತು ಇವಳು ಡ್ಯಾನ್ಸ್ ನೋಡಿ. ಇದಾದಮೇಲೆ ನಮ್ಮ ಅಕ್ಕನ ಮಗಳು ಮಾಡಿದ್ಲು ನೋಡಿ ಇವಳು ಡ್ಯಾನ್ಸ್. ಇವಳು ಸಖತ್ತಾಗಿ ಮಾಡ್ತಾಳೆ ಡ್ಯಾನ್ಸ್. ಇವಳೇನು ಕಲಿಯೋದೇನು ಬೇಕಾಗಿಲ್ಲ, ಇವಳು ಮ್ಯೂಸಿಕ್ ಬಂದರೆ ಸಾಕು, ಚೆನ್ನಾಗಿ ಮಾಡ್ತಾಳೆ ಇವಳು. ಮ್ಯೂಸಿಕ್ ತಕ್ಕ ಸ್ಟೆಪ್ ಹಾಕೋದು ಮಾಡೋದು, ಡ್ಯಾನ್ಸ್ ಚೆನ್ನಾಗಿ ಮಾಡ್ತಾಳೆ ಇವಳು. ನೋಡು, ಎಲ್ಲರೂ ಬರೀ ಇವ್ರ ಕಡೆದೇ ಡ್ಯಾನ್ಸ್ ತೋರಿಸ್ತಾ ಇದ್ದಾರೆ, ಸೊಸೆ ಕಡೆಯವ್ರದ್ದು ಯಾರೂ ಡ್ಯಾನ್ಸ್ ಮಾಡಿಲ್ಲೇನಂತ ನೀವು ಅನ್ಕೊತಿರ್ಬೋದು. ಹಾಗೇನಲ್ಲ, ಅವ್ರ ಕಡೆನೂ ತುಂಬ ಚೆನ್ನಾಗಿ ಮಾಡಿದರು ಡ್ಯಾನ್ಸ್. ಎಲ್ಲರೂ ಚೆನ್ನಾಗಿ ಮಾಡಿದರು. ಸೋಲೋ ಡ್ಯಾನ್ಸ್ ಮಾಡಿದರು, ಗ್ರೂಪ್ ಡ್ಯಾನ್ಸ್ ಮಾಡಿದರು, ತುಂಬ ಚೆನ್ನಾಗಿ ಮಾಡಿದರು ಅವರು. ಎಲ್ಲ ಡ್ಯಾನ್ಸು ತುಂಬ ಚೆನ್ನಾಗಿ ಕಲ್ತ್ಕೊಂಡು ಬಂದಿದ್ದರು. ಅವರು ಸಖತ್ತಾಗಿ ಮಾಡಿದರು. ತುಂಬ ಖುಷಿ ಆಯಿತು ನಮಗೆ. ಯಾಕಂದರೆ ಯಾಕಪ್ಪ ಹಾಕಿಲ್ಲ ಅಂತಂದರೆ ಒಬ್ರೊಬ್ರಿಗೆ ಇಷ್ಟ ಆಗೋದಿಲ್ಲಲ್ಲ ಯೂಟ್ಯೂಬಲ್ಲಿ, ಹಾಗಾಗಿ ನಾನು ಅವ್ರಿಗೆ ಕೇಳಿಲ್ಲ, ನಾನು ಹಾಕಿಲ್ಲ ಅವ್ರದ್ದು. ಯಾಕಂದರೆ ಒಬ್ರೊಬ್ರಿಗೆ ಇಷ್ಟ ಆಗುತ್ತೆ, ಇಷ್ಟ ಆಗಂಗಿಲ್ಲ, ಅದಕ್ಕಾಗಿ ನಾನು ಅವ್ರದ್ದು ಯಾರ್ದು ಹಾಕಿಲ್ಲ. ಬರೀ ನಮ್ಮವ್ರದ್ದು ಮಾತ್ರ ನಾನು ಹಾಕಿದ್ದೀನಿ. ಎಂಜಾಯ್ ಮಾಡಿ.
ನೋಡಿ, ಇವಾಗ ನಾವು ಡ್ಯಾನ್ಸ್ ಮಾಡಿದ್ದು ನಮ್ಮ ಅತ್ತೆ ನಮ್ಮ ಮಾವ ಅವ್ರ ತಮ್ಮನ ಮಗನ ಮದುವೆಯಲ್ಲಿ ಡ್ಯಾನ್ಸ್ ಮಾಡಿದ್ದು ಇದು ಇದು ಹಾಗಾಗಿ ಅವ್ರ ನೆನಪಿನಗೋಸ್ಕರ ನಾವು ನಮ್ಮ ಅತ್ತೆ ಮಾವ ಮಾಡಿದ್ದು ಡ್ಯಾನ್ಸ್ ಹಾಡಿಗೆ ನಾವು ನಮ್ಮ ಮನೆಯವ್ರು ನಾನು ನಮ್ಮ ಮನೆಯವರು ಡ್ಯಾನ್ಸ್ ಮಾಡಿದ್ವಿ. ತುಂಬ ಚೆನ್ನಾಗಿ ಬಂತಿದ್ದು. ಅದನ್ನು ಡಿಸೆಂಟಾಗಿ ಸಿಂಪಲ್ಲಾಗಿ ಚೆನ್ನಾಗಿ ಬಂತು. ನೋಡಿ, ಸಂಗೀತಗೆ ನಮ್ಮ ಫ್ರೆಂಡ್ಸನ್ನು ಬಂದಿದ್ದರು, ಇವರೆಲ್ಲ ಹೊಸಕೋಟೆಯವರು. ಅವ್ರ ಜೊತೆ ಒಂದು ಫೋಟೋ ತೆಗೆಸ್ಕೊಂಡಿದ್ದೀನಿ ನಾನು. ಮತ್ತು ಅವ್ರ ಜೊತೆನೂ ಡ್ಯಾನ್ಸ್ ಮಾಡಿದ್ವಿ. ಆ ಡ್ಯಾನ್ಸದು ವೀಡಿಯೋ ಸಿಗಲಿಲ್ಲ ನನಗೆ, ಹಾಗಾಗಿ ಬರೀ ಫೋಟೋಸ್ ಹಾಕಿದ್ದೀನಿ, ಕೆಲವೊಂದು ಫೋಟೋಸು ಸೆಲೆಕ್ಟ್ ಮಾಡಿ. ಇದನ್ನು ಗುಪ್ಪನ ಇದು ಗುಂಪಲ್ಲಿ ಡ್ಯಾನ್ಸ್ ಇದು ಡಿ ಜೆ ಲಾಸ್ಟಿಗೆ. ಆ ಡಿ ಜೆದೂ ನನಗೆ ವಿಡಿಯೋದು ವಿಡಿಯೋ ಸಿಗಲಿಲ್ಲ, ಹಾಗಾಗಿ ಕೆಲವೊಂದು ಫೋಟೋಗಳು ಇದಾವಲ್ಲ, ಆ ಫೋಟೋ ನಿಮ್ಮ ಹತ್ರ ನಾನು ಶೇರ್ ಮಾಡ್ಕೊತಾ ಇದ್ದೀನಿ. ಫೋಟೋ ನೋಡಿ ನೀವು, ಗುಂಪುದೆಲ್ಲ ನೋಡಿದೆಲ್ಲ ಗುಂಪಲ್ಲಿ ಡಿ ಜೆ ಡ್ಯಾನ್ಸ್ ಮಾಡೋದು ತುಂಬ ಎಂಜಾಯ್ ಮಾಡಿದರು ನೋಡಿ. ಇದನ್ನು ಫುಲ್ಲು ಗ್ರೂಪ್ ಎಲ್ಲ ಡ್ಯಾನ್ಸು ತುಂಬ ಚೆನ್ನಾಗಿ ತುಂಬ ಎಂಜಾಯ್ ಮಾಡಿದ್ವಿ ನಾವೆಲ್ಲರೂ. ಹೀಗಾಗಿ ಕೆಲವೊಂದು ಫೋಟೋಗಳೆಲ್ಲ ಹಾಕಿದ್ದೀನಿ ನಾನು, ನೀವು ನೋಡ್ಬೋದು. ನೋಡಿ, ಲಾಸ್ಟಿಗೆ ನಾನು ನನ್ನ ಸೊಸೆ ಜೊತೆನೂ ಡ್ಯಾನ್ಸ್ ಮಾಡಿದೆ. ನಾನು ಡ್ಯಾನ್ಸ್ ಮಾಡಿದ್ದು ವಿಡಿಯೋ ಇರಲಿಲ್ಲ, ಹಾಗಾಗಿ ಕೆಲವೊಂದು ಫೋಟೋ ಇದ್ದು ಫೋಟೋ ಶೇರ್ ಮಾಡ್ಕೊಂಡಿದ್ದೀನಿ ನಾನು. ತುಂಬ ಚೆನ್ನಾಗಿ ಮಾಡಿದ್ವಿ ಇಬ್ಬರು ಫ್ರೀಯಾಗಿ ಡ್ಯಾನ್ಸ್ ನಾವೆಲ್ಲ, ತುಂಬ ಚೆನ್ನಾಗಿ ಬಂತಿದ್ದು ಡ್ಯಾನ್ಸು. ಇದೆಲ್ಲ ನೋಡಿ ನಮ್ಮ ಅಕ್ಕನ ಮಕ್ಕಳು ಇವರೆಲ್ಲ ಎಲ್ಲ ಫೋಟೋಸ್ ಹಾಕ್ತಾಯಿದ್ದೀನಿ. ಇದು ನೋಡಿ ನಮ್ಮಮ್ಮ ನಮ್ಮ ಮಗಳು ನೋಡಿ, ನಮ್ಮಮ್ಮಗೆ ಚಳಿ ಆಗ್ತಾಯಿದೆ ಅಂತೆ ಒಬ್ರದ್ದು ಬ್ಲೇಸರ್ ಕೊಟ್ವಿ, ಅದನ್ನು ಹಾಕ್ಕೊಂಡು ಕೂತಿದ್ದಾಳೆ. ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದ್ದಾಳಲ್ಲ ನಮ್ಮಮ್ಮ, ಸೂಪರಾಗಿ ಕಾಣ್ತಾ ಇದ್ದಾಳೆ. ಹಲ್ಲು ಬೇರೆ ಇಲ್ಲ, ಹಲ್ಲೆಲ್ಲ ಬಿದ್ದಿದ್ದಾವೆ, ಹಾಕ್ಸ್ಕೊ ಅಂದರೆ ಹಾಕ್ಸ್ಕೊತಾ ಇಲ್ಲ. ಅದ ಇದು ನೋಡಿ ನಮ್ಮ ಫ್ಯಾಮ್ಲಿ ಫೋಟೋ, ಇಬ್ಬರು ಅಕ್ಕಂದಿರು, ಅಣ್ಣ ತಮ್ಮ ನಮ್ಮಮ್ಮ ಫ್ಯಾಮ್ಲಿ ಫೋಟೋ ಇದೆ. ಚೆನ್ನಾಗಿ ಬಂದಿದೆಯಲ್ಲ ಅದು ಫೋಟೋ ನೋಡಿ. ಇದು ಮತ್ತು ನನ್ನ ಸೊಸೆ ಜೊತೆದು ಫೋಟೋ. ಇದೆಲ್ಲ ಆದಮೇಲೆ ಲಾಸ್ಟಿಗೆ ಡಿನ್ನರ್ ನೋಡಿ, ಡಿನ್ನರು ಫೋಟೋಸ್ ಹಾಕಿದ್ದೀನಿ ನಾನು. ವೀಡಿಯೋ ಇರಲಿಲ್ಲ, ಹಾಗಾಗಿ ಫೋಟೋ ಹಾಕಿದ್ದೀನಿ. ನನ್ನ ಮಗ ನನ್ನ ನಮ್ಮ ಮನೆಯವರು ಊಟ ಮಾಡ್ತಾಯಿದ್ದಾರೆ ನಾನು ಬಿಟ್ಟು. ಇವರೆಲ್ಲ ಬೀಗರು ಬೀಗರೆಲ್ಲ ಊಟ ಮಾಡ್ತಾಯಿದ್ದಾರೆ. ಇದಾದಮೇಲೆ ಮತ್ತೆ ಡಿ ಜೆ ಮಾಡಿದ್ವಿ ನಾವು, ಫುಲ್ ಎಂಜಾಯ್ ಮಾಡಿದ್ವಿ ನಾವು. ಮತ್ತು ಫ್ರೆಂಡ್ಸ್, ಈ ವಿಡಿಯೋ ಫುಲ್ಲು ನೋಡಿ ನನಗೆ ಸಪೋರ್ಟ್ ಮಾಡಿದ್ದಕ್ಕೆ ನಿಮ್ಮೆಲ್ಲರಿಗೂ ನನ್ನ ಕಡೆಯಿಂದ ಧನ್ಯವಾದಗಳು, thanks. ಮತ್ತು ಈ ವಿಡಿಯೋ ಹೇಗೆ ಅನಿಸ್ತು ನಿಮಗೆ, ಇಷ್ಟ ಆಯಿತಾ? ಇಷ್ಟ ಆದರೆ ಏನು ಮಾಡಬೇಕು? Like, share, subscribe. ಈ ಚಾನಲ್ ಹೊಸಬ್ರು ನೋಡೋರೆಲ್ಲರೂ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ ಹಾಗೆ ಸಪೋರ್ಟ್ ಮಾಡಿ. ಮತ್ತು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಇನ್ನೂ ತುಂಬ ಕಾರ್ಯಕ್ರಮಗಳು ಇದ್ದಾವೆ ಮದುವೆವೆಲ್ಲ, ಆ ವಿಡಿಯೋ ಎಲ್ಲ ನಿಮ್ಮ ಹತ್ರ ನಾನು ಶೇರ್ ಮಾಡ್ಕೊತೀನಿ, ನೀವು ಸಪೋರ್ಟ್ ಮಾಡಿ ಹಾಗೆ. ಓಕೆ, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Okay, tata, bye bye, take care, good night.